ವಂದನೆಗಳು. ನಾನು ಹಾಸನ ಜಿಲ್ಲೆಯಾದ ಶುಂಠಿ ವ್ಯಾಪಾರಸ್ಥ ನಾನು. ಹಿಂಗೆ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಮಾಡ್ಬೇಕಂತ ಒಂದು ಮನಸ್ಸಲ್ಲಿತ್ತು. ಎಲ್ಲರೂ ನಂಗೆ ಸಿಕ್ಕಿಲ್ಲ ಚಾನ್ಸು. ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲ ನಮ್ಮ ಫ್ರೆಂಡೆಲ್ಲ ನೋಡ್ತಿದ್ರು, ಬಗ್ಗೆ ಕುಮಾರ್ ಸರ್ ಬಗ್ಗೆ ನೋಡ್ತಿದ್ರು. ಏ ಒಬ್ಬ ಡೈರೆಕ್ಟರ್ ಇದ್ದಾರೆ, ಮಾಡ್ತೀನಿ ಅಂತ ಕೇಳಿದ್ರು. ನಂಬರ್ ಇದ್ರು ಕೊಡು, ನಾನು ಮಾತಾಡ್ತೀನಿ ಅಂತ ಅಂತಂದೆ. ಅವ್ರ ಹತ್ರ ಕುಮಾರ್ ಸರ್ ಹತ್ರ ಒಂದ್ಸರಿ ಕಾಲ್ ಮಾಡಿದೆ ಒಂದು ವರ್ಷದ ಹಿಂದೆ. ಸರಿ ಬಿಡಪ್ಪ, ಯಾವುದೋ ಚಾನ್ಸ್ ಸಿಕ್ಕರೆ ಹೇಳ್ತೀನಪ್ಪ ಅಂತ ಹೇಳಿದರು. ಒಮ್ಮೆ ಹಿಂಗೆ ಕಾಲ್ ಮಾಡ್ಕೊಂಡು ಫ್ರೆಂಡ್ಶಿಪ್ ಆಯಿತು. ಫ್ರೆಂಡ್ಶಿಪ್ ಆದಮೇಲೆ ಒಂದು ದಿವಸ ಕಾಲ್ ಮಾಡಿದ್ರು, ಒಂದು ಆಡಿಷನ್ ಇದೆ ಬಾರಪ್ಪ ನೋಡೋಣ ಅಂತ ಅಂತವ. ಕುಮಾರ್ ಸರ್ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ಅವಾಗ ಒಂದು ಪಾತ್ರ ಇದೆ ಮಾಡ್ತೀನಿ ಅಂತ ಕೇಳಿದ್ರು. ಅವ್ರು ಸರ್ ನೀವು ಯಾವ ಪಾತ್ರ ಕೊಟ್ಟರು ನಾನು ಮಾಡ್ತೀನಿ ಸರ್ ಅಂತ ಹೇಳಿದೆ. ಹಾಗಾಗಿ ಸರಿ ಸ್ಟೋರಿಯನ್ನು ಹೇಳಿಲ್ಲ ಅವ್ರು ನನಗೆ. ಬಂದೆ, ಅವ್ರು ಕೇಳಿದ ಕೇಳಿ ಕೊಟ್ಟು ಪಾತ್ರ ನಾನು ಮಾಡಿದೆ. ಹಾಗಾಗಿ ನಾನು ಜವಾಬ್ದಾರಿಕೆ ನಾನು ಪಾತ್ರ ವಹಿಸಿದ್ದೀನಿ. ಆಲ್ರೆಡಿ ಕುಮಾರ್ ಸರ್ ಮಾತಾಡಿದ್ದಾರೆ, ನಂದ್ ಕುಮಾರ್ ಸರ್ ಮಾತಾಡಿದ್ದಾರೆ, ಪ್ರೊಡ್ಯೂಸರ್ ಆದ ಎಲ್ಲ ಅವ್ರು ಮಾತಾಡಿದ್ರಿಂದಾಗಿ ನಾನು ಹೆಚ್ಚಿಗೆ ಮಾತಾಡೋಷ್ಟು ನಿಮ್ಮ ಹತ್ರ ಏನಿಲ್ಲ. ಕುಮಾರ್ ಸರ್ ಡೈರೆಕ್ಟ್ರು. ವಂದನೆಗಳು. ನಾನು ಹಾಸನ ಜಿಲ್ಲೆಯಾದ ಶುಂಠಿ ವ್ಯಾಪಾರಸ್ಥ ನಾನು. ಹಿಂಗೆ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಮಾಡ್ಬೇಕಂತ ಒಂದು ಮನಸ್ಸಲ್ಲಿತ್ತು. ಎಲ್ಲರೂ ನಂಗೆ ಸಿಕ್ಕಿಲ್ಲ ಚಾನ್ಸು. ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲ ನಮ್ಮ ಫ್ರೆಂಡೆಲ್ಲ ನೋಡ್ತಿದ್ರು, ಬಗ್ಗೆ ಕುಮಾರ್ ಸರ್ ಬಗ್ಗೆ ನೋಡ್ತಿದ್ರು. ಏ ಒಬ್ಬ ಡೈರೆಕ್ಟರ್ ಇದ್ದಾರೆ, ಮಾಡ್ತೀನಿ ಅಂತ ಕೇಳಿದ್ರು. ನಂಬರ್ ಇದ್ರು ಕೊಡು, ನಾನು ಮಾತಾಡ್ತೀನಿ ಅಂತ ಅಂತಂದೆ. ಅವ್ರ ಹತ್ರ ಕುಮಾರ್ ಸರ್ ಹತ್ರ ಒಂದ್ಸರಿ ಕಾಲ್ ಮಾಡಿದೆ ಒಂದು ವರ್ಷದ ಹಿಂದೆ. ಸರಿ ಬಿಡಪ್ಪ, ಯಾವುದೋ ಚಾನ್ಸ್ ಸಿಕ್ಕರೆ ಹೇಳ್ತೀನಪ್ಪ ಅಂತ ಹೇಳಿದರು. ಒಮ್ಮೆ ಹಿಂಗೆ ಕಾಲ್ ಮಾಡ್ಕೊಂಡು ಫ್ರೆಂಡ್ಶಿಪ್ ಆಯಿತು. ಫ್ರೆಂಡ್ಶಿಪ್ ಆದಮೇಲೆ ಒಂದು ದಿವಸ ಕಾಲ್ ಮಾಡಿದ್ರು, ಒಂದು ಆಡಿಷನ್ ಇದೆ ಬಾರಪ್ಪ ನೋಡೋಣ ಅಂತ ಅಂತವ. ಕುಮಾರ್ ಸರ್ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ಅವಾಗ ಒಂದು ಪಾತ್ರ ಇದೆ ಮಾಡ್ತೀನಿ ಅಂತ ಕೇಳಿದ್ರು. ಅವ್ರು ಸರ್ ನೀವು ಯಾವ ಪಾತ್ರ ಕೊಟ್ಟರು ನಾನು ಮಾಡ್ತೀನಿ ಸರ್ ಅಂತ ಹೇಳಿದೆ. ಹಾಗಾಗಿ ಸರಿ ಸ್ಟೋರಿಯನ್ನು ಹೇಳಿಲ್ಲ ಅವ್ರು ನನಗೆ. ಬಂದೆ, ಅವ್ರು ಕೇಳಿದ ಕೇಳಿ ಕೊಟ್ಟು ಪಾತ್ರ ನಾನು ಮಾಡಿದೆ. ಹಾಗಾಗಿ ನಾನು ಜವಾಬ್ದಾರಿಕೆ ನಾನು ಪಾತ್ರ ವಹಿಸಿದ್ದೀನಿ. ಆಲ್ರೆಡಿ ಕುಮಾರ್ ಸರ್ ಮಾತಾಡಿದ್ದಾರೆ, ನಂದ್ ಕುಮಾರ್ ಸರ್ ಮಾತಾಡಿದ್ದಾರೆ, ಪ್ರೊಡ್ಯೂಸರ್ ಆದ ಎಲ್ಲ ಅವ್ರು ಮಾತಾಡಿದ್ರಿಂದಾಗಿ ನಾನು ಹೆಚ್ಚಿಗೆ ಮಾತಾಡೋಷ್ಟು ನಿಮ್ಮ ಹತ್ರ ಏನಿಲ್ಲ. ಕುಮಾರ್ ಸರ್ ಡೈರೆಕ್ಟ್ರು.